ಸೊ ಗಾಯ್ಸ್, ನನ್ನ ಹೆಸರು ಚಿಂತನ. ನಾನೀಗ ನಮ್ಮೂರಲ್ಲಿರೋ ಒಂದು ವಿಚಿತ್ರವಾದ ಕಲ್ಲನ್ನು ತೋರಿಸ್ತೀನಿ. ಅದ್ರ ಹೆಸರು ದೊಡ್ಡಗುಂಡು ಅಂತ. ಅದನ್ನು ಬಡಿದ್ರೆ ಲೈಕ್ ಸ್ಟೀಲ್ ಬಡ್ದ ಥರ ಆಗುತ್ತಂತೆ. ಬನ್ನಿ ಟೆಸ್ಟ್ ಮಾಡೋಣ. ಸೊ ಸಿ, ಇದು ವಿಚಿತ್ರ ಕಲ್ಲು. ಸೊ ಅವಾಗ ನಮ್ಮಪ್ಪ ಇದ್ದಾಗ ಬಂದು ಇಲ್ಲಿ ಹತ್ಬೇಕಾದ್ರೆ ಹಾವು ಬರ್ತಿತ್ತಂತೆ ಇದನ್ನ ಬಡಿದ್ರೆ. ಇವಾಗಿನ ಆ ಥರ ಇಲ್ಲ. ಸೊ ಭಯ. ಹೆಂಗೆ ಸೌಂಡ್ ಬರ್ತಿದೆ ಇದು? ಸೊ ನೋಡಿ, ಇದೇ ಪಾದ ಅಂತೆ. ಇಲ್ಲಿ ಇವೆರಡು ಇಲ್ಲಿದೆ ನೋಡಿ ಪಾದ ಅದು. ಸೊ ಎಲ್ಲ ಕಡೆನೂ ಸೌಂಡ್ ಬರುತ್ತೆ. ಸೊ ಟೆಸ್ಟ್ ಮಾಡೋಣ. ಸೊ ಇದು ರಿಯಲ್.